الرحيم. ربك للملائكة قالوا سبحوا بحمدك.
ಅವರು ಲೋಕದ ಎಲ್ಲ ವಸ್ತುಗಳ ತಿಳುವಳಿಕೆಯನ್ನು ನೀಡಲಾಯಿತು.
ಸ್ನಾತಕೋತ್ತರ ಪದವೀಧರರು. ಎಂಎ ಅವರು ಡೆಕ್ಕನ್ ಹೆರಾಲ್ಡ್ ಹಾಗೂ ಇವರು ಮಾಧ್ಯಮ ರಂಗದ ಸಂಶೋಧಕ ಮಹಾನ್ ವ್ಯಕ್ತಿ ನಮ್ಮ ಇಂದಿನ.
ಪುಕ್ಕಿಲಾದರೆ
ಬಹಳ ಹಳೆಯ ಒಂದು ಹೇಳಿಕೆ ಇದೆ, ಯಾವುದರ ಸಹವಾಸದಿಂದ ನಮ್ಮ ಮನಸ್ಸಿಗೆ ಹಿತವಾಗುತ್ತೋ ಅದು ಸಾಹಿತ್ಯ. ಯಾವುದನ್ನು ನಾವು ಬಳಸೋದ್ರಿಂದ, ಯಾವುದನ್ನು ನಾವು ಓದೋದ್ರಿಂದ, ಯಾವುದರ ಅಧ್ಯಯನದಿಂದ ನಮ್ಮ ಮನಸ್ಸಿಗೆ ಹಿತವಾದರೆ, ನಮ್ಮ ಮನಸ್ಸಿಗೆ ಸಂತೋಷ ಆದರೆ, ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಹೊಸ ಹುರುಪು ಬಂದರೆ ಅದು ಸಾಹಿತ್ಯ. ಬಹುಶಃ ಈ ಮಾತನ್ನು ಎಲ್ಲರೂ ಒಪ್ಕೋತಾರೆ ಅಂತ ನಾನು ಅಂದ್ಕೊಳ್ತೇನೆ. ಲೇಖಕರಿಗೆ ಗೌರವವನ್ನು ತಂದುಕೊಡುವಂತಹ ಮಾತು ಕೂಡ ಇದು. ಹಾಗೆಯೇ ಮತ್ತೊಂದು ಮಾತನ್ನು ನಮ್ಮ ಪಂಡಿತರು ಬಳಸ್ತಾರೆ. ಸಾಹಿತ್ಯದ ವಿಷಯಕ್ಕೆ ಬಂದಾಗ ಅವರು ಹೇಳ್ತಾರೆ, ಸಂಗೀತಮಪಿ ಸಾಹಿತ್ಯಂ ಸರಸ್ವತಿ ಸ್ತನದ್ವಯಂ ಏಕಂ ಆಪಾದ ಮಥನಂ ಅನ್ಯದ ಆಲೋಚನಾಮೃತಂ. ಸಂಸ್ಕೃತ ಶ್ಲೋಕವನ್ನು ಕನ್ನಡಕ್ಕೆ ಅನುವಾದ ಮಾಡಿ ಹೇಳುವುದಾದರೆ, ಸಾಹಿತ್ಯ ಅನ್ನುವಂಥದ್ದು, ಸಾಹಿತ್ಯ ಮತ್ತು ಸಂಗೀತ ಅನ್ನುವಂಥದ್ದು ಸರಸ್ವತಿಯ ಎರಡು ಸ್ತನಗಳಿದ್ದಾಗೆ. ಒಂದು ಕೇಳಲಿಕ್ಕೆ ಮಧುರವಾದದ್ದು, ಮತ್ತೊಂದು ಆಲೋಚನೆ ಮಾಡಲಿಕ್ಕೆ ಪ್ರೇರಣೆಯನ್ನು ಕೊಡುವಂಥದ್ದು. ಸಂಗೀತ ಕೇಳಿದರೆ ನಮಗೆ ಸಂತೋಷ ಆಗುತ್ತೆ. ಆ ಸಂಗೀತದ ತಾಳದಲ್ಲಿ, ಆಲಾಪನೆಯಲ್ಲಿ ನಾವು ಮೈಮರೆತು ಬಿಡ್ತೇವೆ. ಹಾಗೆಯೇ ಸಾಹಿತ್ಯ ಯೋಚನೆ ಮಾಡಲಿಕ್ಕೆ, ವಿಚಾರ ಮಾಡಲಿಕ್ಕೆ ನಮಗೆ ಪ್ರೇರಣೆಯನ್ನು ಕೊಡುತ್ತೆ.
ನಿಜವಾದ ಧಾರ್ಮಿಕ ಮನಸ್ಸು ಇನ್ನೊಂದು ಧರ್ಮವನ್ನು ಅಗೌರವದಿಂದ ಕಾಣೋದಿಲ್ಲ, ಇನ್ನೊಂದು ಧರ್ಮವನ್ನು ಅಷ್ಟೇ ಗೌರವದಿಂದ ಕಾಣುತ್ತೆ ಮತ್ತು ಅದೇ ನಿಜವಾದಂಥ ಧಾರ್ಮಿಕವಾದ ಮನಸ್ಸು. ಇನ್ನೊಂದು ಧರ್ಮದ ಕುರಿತು ಯಾವುದು ದ್ವೇಷವನ್ನು ಹರಡುತ್ತೋ ಅದು ಧರ್ಮ ಖಂಡಿತವಾಗಿಯೂ ಆಗೋದಿಲ್ಲ. ಅಂದರೆ ಸಾಹಿತ್ಯ ತನ್ನನ್ನು ಬದುಕಿನ ಜೊತೆಗೆ ಜೋಡಿಸಿಕೊಳ್ಳಬೇಕಾಗಿರೋ ಒಂದು ಸಂದರ್ಭ ಅಂತ ನಾನು ಅಂದ್ಕೊಂಡಿದ್ದೆ.